ಅಂಬೇಡ್ಕರ್ ಹಾಡು ಹಾಡುತ್ತೇನೆ. ನನ್ನ ಹೆಸರು ಸಿದ್ದಪ್ಪ ಮಹಾದೇವ್ ಬೆಕ್ಕೇರಿ, ಊರು ಸುಟ್ಟಟ್ಟಿ, ತಾಲೂಕು ರಾಯಬಾಗ್, ಜಿಲ್ಲಾ ಬೆಳಗಾವಿ. ಅಂಬೇಡ್ಕರ ಚರಿತ್ರೆ ಹೇಳತೀನಿ ಕೇಳರಿ ಎಲ್ಲಾರು. ಅಂಬೇಡ್ಕರ ಚರಿತ್ರೆ ಹೇಳತೀನಿ ಕೇಳರಿ ಎಲ್ಲಾರು. ಶಾಂತದಿಂದ ನೀವು ಕುಂತ ಕೇಳರಿ, ಗದ್ದಲ ಮಾಡಬ್ಯಾಡ್ರಿ ಯಾರು ಜನ, ಗದ್ದಲ ಮಾಡಬ್ಯಾಡ್ರಿ ಯಾರು. ಶಾಂತದಿಂದ ನೀವು ಕುಂತ ಕೇಳರಿ, ಗದ್ದಲ ಮಾಡಬ್ಯಾಡ್ರಿ ಯಾರು ಜನ, ಗದ್ದಲ ಮಾಡಬ್ಯಾಡ್ರಿ ಯಾರು. ಮಹಾರಾಷ್ಟ್ರದಲ್ಲಿ ಮೊದಲಿಗೆ ಇದ್ರು ಅಂಬೇಡ್ಕರ್ ಮನೆತನದವರು. ರತ್ನಗಿರಿ ಜಿಲ್ಲೆಯ ಅಂಬಾವಾಡಿ ಬಿಟ್ಟ ಬಂದವರು. ಮಧ್ಯಪ್ರದೇಶ ಮಾವೋದಲ್ಲಿ ವಾಸ ಮಾಡ್ಯಾರು. ಮಧ್ಯಪ್ರದೇಶ ಮಾವೋದಲ್ಲಿ ವಾಸ ಮಾಡ್ಯಾರು. ರಾಮ್ಜಿ ಸಕ್ಪಲ ಭೀಮಾಬಾಯಿ ಸತಿಪತಿ ಇಬ್ಬರು ಅವರು, ಸತಿಪತಿ ಇಬ್ಬರು. ರಾಮ್ಜಿ ಸಕ್ಪಲ ಭೀಮಾಬಾಯಿ ಸತಿಪತಿ ಇಬ್ಬರು ಅವರು, ಸತಿಪತಿ ಇಬ್ಬರು. ಏಪ್ರಿಲ್ 14, 1891ರಲ್ಲಿ ಮಗನಾಗಿ ಜನಿಸಿದರು. ಹುಟ್ಟಿದ ಮಗನಿಗೆ ಭೀಮರಾವ ಅಂತ ಹೆಸರಿಟ್ಟ ಕರೆದಾರು. ಸಾತಾರ ಮುಗಿಸಿ ಮುಂಬೈನಲ್ಲಿ ಶಿಕ್ಷಣ ಕಲಿತಾರು. ಸಾತಾರ ಮುಗಿಸಿ ಮುಂಬೈನಲ್ಲಿ ಶಿಕ್ಷಣ ಕಲಿತಾರು. ಕೊಲಂಬಿಯಾದಲ್ಲಿ PhD ಪದವಿಯ ಪಡೆದಾರು ಅವರು, ಪದವಿಯ ಪಡೆದಾರು. ಭಾರತ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಕೇಂದ್ರ ಸರ್ಕಾರದ ಕಾನೂನ ಮಂತ್ರಿಯಾಗಿದ್ದರು. ಉತ್ತಮ ನ್ಯಾಯವಾದಿ, ಸಮಾಜ ಸೇವಕ, ರಾಜಕಾರಣಿ ಇವರು. ಉತ್ತಮ ನ್ಯಾಯವಾದಿ, ಸಮಾಜ ಸೇವಕ, ರಾಜಕಾರಣಿ ಇವರು. ಭಾರತ ಸಂವಿಧಾನ ಪಿತಾಮಹನೆಂದು ಅವನ ಕರೆದಾರು, ಎಲ್ಲಾರು ಅವನಿಗೆ ಕರೆದಾರು.
1906ರಲ್ಲಿ ರಮಾಬಾಯಿಯನ್ನ ಮದುವೆಯ ಆದರು. ದೀನ ದಲಿತ ಸಮಾಜಕ್ಕೆಲ್ಲ ಅಣಿಸಿದ ನಾಯಕರು. ಸಂವಿಧಾನ ಶಿಲ್ಪಿ ಎಂದು ಅವಾಗ ಬಿರುದ ಕೊಟ್ಟರು. ಸಂವಿಧಾನ ಶಿಲ್ಪಿ ಎಂದು ಅವಾಗ ಬಿರುದ ಕೊಟ್ಟರು. ಭಾರತ ರತ್ನ ಡಾಕ್ಟರೇಟ ಪದವಿಯ ಪಡೆದಾರು, ಅವರು ಪದವಿಯ ಪಡೆದಾರು. 1956ರಲ್ಲಿ ಮರಣ ಹೊಂದಿದರು. ಅವರ ಚರಿತ್ರೆ ನೆನೆಸಿಕೊಂಡರೆ ಬರ್ತವ ಕಣ್ಣೀರು. ಉಸಿರು ಹೋದರೆ ಭೂಮಿಯ ಮ್ಯಾಲೆ ಉಳಿಸ್ಯಾರವರ ಹೆಸರು. ಉಸಿರು ಹೋದರೆ ಭೂಮಿಯ ಮ್ಯಾಲೆ ಉಳಿಸ್ಯಾರವರ ಹೆಸರು. ನಿನ್ನ ಗುಣ ಮೆಚ್ಚಿ ಜನ ಪೂಜೆ ಮಾಡತಾರು, ಎಲ್ಲಾರು ಪೂಜೆ ಮಾಡತಾರು. ರಾಯಬಾಗ ತಾಲೂಕಿನ್ಯಾಗ ಸಣ್ಣ ಹಳ್ಳಿ ಸುಟ್ಟಟ್ಟಿ ನನ್ನೂರು. ಭಕ್ತರ ಭಾವಕ್ಕ ಮೆಚ್ಚಿ ನೆನದಾನು ಬೀರಣ್ಣ ದೇವರು. ಸಣ್ಣ ವಯಸ್ಸಿನ್ಯಾಗ ಸುಟ್ಟಟ್ಟಿ ಸಿದ್ದಣ್ಣ ಸಾಹಿತ್ಯ ಬರದಾರು. ಸಣ್ಣ ವಯಸ್ಸಿನ್ಯಾಗ ಸುಟ್ಟಟ್ಟಿ ಸಿದ್ದಣ್ಣ ಸಾಹಿತ್ಯ ಬರದಾರು. ತಪ್ಪನಾದರ ಮಾಫಿ ಮಾಡರಿ, ಮಾಡುವೆ ನಮಸ್ಕಾರೋ, ಎಲ್ಲರಿಗೆ ಮಾಡುವೆ ನಮಸ್ಕಾರೋ. ತಪ್ಪನಾದರ ಮಾಫಿ ಮಾಡರಿ, ಮಾಡುವೆ ನಮಸ್ಕಾರೋ, ಎಲ್ಲರಿಗೆ ಮಾಡುವೆ ನಮಸ್ಕಾರೋ.